ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ನೀವೆಲ್ಲ? Anni's Family ಗೆ ಸ್ವಾಗತ. Xmas ಹತ್ತಿರ ಬಂತು, ಅದಕ್ಕೆ ಬೇಕಾಗುವಂತಹ ತಿಂಡಿಗಳನ್ನು ರೆಡಿ ಮಾಡ್ತಾ ಇದ್ದೇನೆ. ಇವತ್ತು ನಾನು ರೈಸ್ ಲಡ್ಡು ಮಾಡ್ತಾ ಇದ್ದೇನೆ. ಅದನ್ನು ಯಾವ ರೀತಿ ಮಾಡಿದ್ದೇವೆ ಅಂತೇಳಿ ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೇನೆ. ನಾವು ಮನೆ ಮಂದಿಯೆಲ್ಲ ಒಟ್ಟಿಗೆ ಸೇರಿ ಈ ತಿಂಡಿಗಳನ್ನು ರೆಡಿ ಮಾಡೋದು. ಒಬ್ಬೊಬ್ಬರಿಂದ ಈ ಕೆಲಸ ಸಾಧ್ಯವೇ ಇಲ್ಲ. ಮೊದಲಿಗೆ ರೇಷನಲ್ಲಿ ಸಿಗುವಂಥ ಅಕ್ಕಿಯನ್ನು ಚೆನ್ನಾಗಿ ತೊಳೆದು ಅದನ್ನು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಲಿಕ್ಕಿದೆ. ಇದನ್ನು ತೊಳೆದು ನಾನು ಟೆರೆಸ್ ಮೇಲೆ ಒಣಗಿಸ್ತಾ ಇದ್ದೇನೆ. ಇದು ರೇಷನಲ್ಲಿ ಸಿಗುವಂತಹ ಕುಚ್ಚಲಕ್ಕಿ. ಇದನ್ನು ಚೆನ್ನಾಗಿ ಹುರಿಲಿಕ್ಕಿದೆ. ಹುರಿದ ನಂತರ ಅದನ್ನು ಮಿಲ್ಲಲ್ಲಿ ಕೊಂಡೋಗಿ ಅದನ್ನು ಪುಡಿ ಮಾಡಿಕೊಂಡು ಬರುವುದು. ಇಲ್ಲದಿದ್ದರೆ ಮಿಕ್ಸಿಯಲ್ಲಿ ಪುಡಿ ಮಾಡಲಿಕ್ಕೆ ಆಗ್ತದೆ. ಅದು ತುಂಬ ಇದ್ದ ಕಾರಣ ನಾವು ಮಿಲ್ಲಲ್ಲಿ ಕೊಂಡೋಗಿ ಅದನ್ನು ಪುಡಿ ಮಾಡಿ ತಗೊಂಡು ಬರುವುದು. ಇದು ಹುರಿಯುವಾಗ ಚೆನ್ನಾಗಿ ಅರಳುವುದು. ಇದು ರೇಷನ್ ಅಕ್ಕಿ ಆದ್ದರಿಂದ ದೊಡ್ಡದಾಗುವುದಿಲ್ಲ. ಊರಕ್ಕಿ ಆದರೆ ಚೆನ್ನಾಗಿ ಅರಳಿ ದೊಡ್ಡದಾಗ್ತದೆ. ಇದು ಚೆನ್ನಾಗಿ ಅರಳಿದ ನಂತರ ಇದನ್ನು ಕೊಂಡೋಗಿ ಮಿಲ್ಲಲ್ಲಿ ಪುಡಿ ಮಾಡೋದು. ಮಿಕ್ಸಿಯಲ್ಲಿ ಕೂಡ ಪುಡಿ ಮಾಡ್ಬೋದು, ಆದರೆ ತುಂಬ ಇದ್ದ ಕಾರಣ ನಾನು ಮಿಲ್ಲಲ್ಲಿ ಕೊಂಡೋಗಿ ಇದನ್ನು ಪುಡಿ ಮಾಡಿಕೊಂಡು ಬರುವುದು. ಇದು ಅರಳಿದಾಗ ಇಷ್ಟು ದೊಡ್ಡದಾಗುವುದು. ಇದು ಚೆನ್ನಾಗಿ ತಣಿದ ನಂತರ ಅದನ್ನು ಪುಡಿ ಮಾಡುವುದು. ನಾನು 20 ಗ್ಲಾಸ್ ಅಕ್ಕಿಯನ್ನು ತೊಳೆದು ಒಣಗಿಸಿದ್ದೆ. ಇದರಲ್ಲಿ 8.5 ಕೆಜಿ ಪೌಡರ್ ಇದೆ ಇದರಲ್ಲಿ. ಇದು ತುಂಬ ನೈಸಾಗಿ ಕಡೆಯಬಾರದು, ಸ್ವಲ್ಪ ತರಿ ತರಿಯಾಗಿದ್ದರೆ ಒಳ್ಳೆಯದಾಗ್ತದೆ ಲಡ್ಡು. ಮೊದಲಿಗೆ ಒಂದು ಅರ್ಧ ಮುಷ್ಟಿಯಷ್ಟು ಏಲಕ್ಕಿಯನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಪುಡಿ ಮಾಡುವುದು. ಈ ರೀತಿ ಲಡ್ಡು ಮಾಡೋದರಿಂದ ತುಂಬ ರುಚಿಯಾಗಿರ್ತದೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕುವುದು. ಉಪ್ಪು ಪುಡಿಯಾದ ನಂತರ ಬೆಲ್ಲವನ್ನು ಸೇರಿಸುವುದು. ನಾನು 20 ತುಂಡು ಬೆಲ್ಲವನ್ನು ಇದಕ್ಕೆ ಸೇರಿಸಿದ್ದೇನೆ. ಈ ಮೊದಲಿನ ಕಾಲದಿಂದಲೂ ಈ ರೀತಿ ಲಡ್ಡನ್ನು ತಯಾರಿಸ್ತಿದ್ರು. ಈ ಥರ ಮಾಡಿದರೆ ತುಂಬ ರುಚಿಯಾಗಿರ್ತದೆ. ಮಾಡಲಿಕ್ಕೆ ಮಾತ್ರ ಸ್ವಲ್ಪ ಕಷ್ಟ ಇದೆ. ನಾನು 2 ತೆಂಗಿನಕಾಯಿಯನ್ನು ಸೇರಿಸಿದ್ದೇನೆ. ನಾವು ಹಸಿ ತೆಂಗಿನಕಾಯಿಯನ್ನು ಸೇರಿಸಿ ಲಡ್ಡನ್ನು ತಯಾರಿಸುವುದು. ಒಂದು ತಿಂಗಳವರೆಗೆ ಏನಾಗುವುದಿಲ್ಲ, ಒಳ್ಳೆ ಫ್ರೆಶ್ ಆಗಿರುವುದು, ತುಂಬ ಗಟ್ಟಿಯೂ ಆಗುವುದಿಲ್ಲ, ಮೆದುವಾಗಿರ್ತದೆ ಈ ಲಡ್ಡು.
ತೆಂಗಿನಕಾಯಿ ಎಲ್ಲ ಸರಿ ಮಿಕ್ಸ್ ಆದ ನಂತರ ಬಿಳಿ ಬಿಳಿ ಎಳ್ಳನ್ನು ಸೇರಿಸುವುದು. ಒಂದು 150 ಗ್ರಾಮ್ನಷ್ಟು ಎಳ್ಳನ್ನು ಸೇರಿಸ್ತಾ ಇದ್ದೇನೆ. ನಾವು ತುಂಬ ವರ್ಷದಿಂದ ಈಚೆ ಸೇಲ್ ಕೂಡ ಮಾಡ್ತೇವೆ. ಫ್ರೆಶ್ ಆಗಿ ತಯಾರಿಸಿ ನಾವು ಸೇಲ್ ಮಾಡೋದು. ಅಕ್ಕಿಯನ್ನು ಮಾತ್ರ ಸಾಧಾರಣ ಒಂದು ತಿಂಗಳ ಮೊದಲೇ ಚೆನ್ನಾಗಿ ತೊಳೆದು ಒಣಗಿಸಿ ರೆಡಿ ಮಾಡಿಡಬೇಕಾಗುವುದು. ಇಲ್ಲದೆ ಕೆಲವೊಮ್ಮೆ ಮಳೆ ಎಲ್ಲ ಇರ್ತದೆ. ಆದ ಕಾರಣ ಈ ಸಲ ತುಂಬ ಮಳೆ ಕೂಡ ಇತ್ತು. ಮೊದಲೇ ತಯಾರಿಸಿದ್ರಿಂದ ಒಳ್ಳೆಯದಾಯಿತು. ಈ ಟೈಮಲ್ಲಿ ಬಿಸಿಲು ಕೂಡ ಸ್ವಲ್ಪ ಖಾರ ಕಡಿಮೆ ಇರುವುದು. ಕೊನೆಗೆ ಇದಕ್ಕೆ ಅಕ್ಕಿ ಹಿಟ್ಟನ್ನು ಸೇರಿಸುವುದು. ಸಾಧಾರಣ 2 ಕೆಜಿಯಷ್ಟು ಅಕ್ಕಿ ಹಿಟ್ಟನ್ನು ನಾವು ಇದಕ್ಕೆ ಸೇರಿಸಿದ್ದೇವೆ. ಈಗ ತುಂಬ ಗಾಳಿ ಕೂಡ ಸ್ಟಾರ್ಟ್ ಆಗಿದೆ. ಆದ ಕಾರಣ ಏನನ್ನಾದರೂ ಒಣಗಿಸಲಿಕ್ಕೆ ಕೂಡ ತುಂಬ ಕಷ್ಟ ಆಗ್ತದೆ. ಮೊದಲೇ ಎಲ್ಲವನ್ನು ರೆಡಿ ಮಾಡಿ ಇಟ್ಟರೆ ತುಂಬ ಸಹಾಯವಾಗುವುದು. ಸಾಧಾರಣ ಅರ್ಧ ಮುಕ್ಕಾಲು ಗಂಟೆ ಅಷ್ಟಾಯಿತು ನಾವು ಸ್ಟಾರ್ಟ್ ಮಾಡಿ. ಇವಾಗ ರೆಡಿಯಾಗಿದೆ. ಇದನ್ನೀಗ ಲಡ್ಡು ಮಾಡೋದು. ಹಿಟ್ಟು ಈ ರೀತಿ ಇರಬೇಕು. ಎಲ್ಲ ಸರಿಯಾಗಿ ಮಿಕ್ಸ್ ಆಗಿದೆ. ಲಡ್ಡು ಕೂಡ ರೆಡಿಯಾಗಿದೆ. 105ರಷ್ಟು ಲಡ್ಡು ಸಿಕ್ಕಿದೆ ನಮಗೆ. ನಮಗೆ ಬೇಕಾದ ಸೈಜಲ್ಲಿ ಇದನ್ನು ಲಡ್ಡು ಮಾಡೋದು. ತುಂಬ ರುಚಿಕರವಾದ ಕ್ರಿಸ್ಮಸ್ ಲಡ್ಡು ರೆಡಿಯಾಗಿದೆ. ಇದನ್ನು ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಕ್ರಿಸ್ಮಸ್ಸಿಗೆ ಬೇರೆ ಬೇರೆ ರೀತಿಯ ತಿಂಡಿಗಳನ್ನು ನಾನು ಮಾಡ್ತೇವೆ. ಇದರ ವಿಡಿಯೋವನ್ನು ಒಂದೊಂದಾಗಿ ನಾನು ಹಾಕ್ತೇನೆ. ಇದರ ಮೊದಲು ಕೂಡ ಹಾಕಿದ್ದೇನೆ, ನೀವು ಅದನ್ನು ಸರ್ಚ್ ಮಾಡಿ ನೋಡ್ಬೋದು. ಕ್ರಿಸ್ಮಸ್ಗೆ ಇನ್ನೂ ಜಾಸ್ತಿ ಸಮಯ ಇಲ್ಲ, ಸ್ವಲ್ಪವೇ ದಿನ ಇರುವುದು. ಅದರ ಮೊದಲು ಗೋಧೂಳಿ ಆಗಬೇಕು. ಗೋಧೂಳಿ ಕೆಲಸ ಕೂಡ ನಡೀತಾ ಇದೆ. ಅದರಲ್ಲಿ ಬೇರೆ ಬೇರೆ ಬಗೆ ತಿಂಡಿ ಮಾಡಲಿಕ್ಕಿದೆ, ಮಾಡ್ತಾ ಇದ್ದೇನೆ. ಅದರ ವಿಡಿಯೋವನ್ನು ಸಮಯ ಸಿಗುವಾಗ ನಾನು ಶೇರ್ ಮಾಡ್ತೇನೆ. ಗೋಧೂಳಿಗೆ ಇಡಲಿಕ್ಕೆ ಭತ್ತ ಎಲ್ಲ ಮೊಳಕೆ ಬಂದಿದೆ. ಇದು ಗದ್ದೆ ಮಾಡಲಿಕ್ಕೆ ನಾನು ಭತ್ತವನ್ನು ನೆನೆ ಹಾಕಲಿಕ್ಕೆ ಇಟ್ಟಿದ್ದೆ. ನಮ್ಮ ಇಂದಿನ ವಿಡಿಯೋ ಇಷ್ಟವಾದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಬಾಯ್.